ಟೈಮ್ದಲ್ಲಿ ನಿಮ್ಗೆ ಯಾರ್ಯಾರು ಹಿಂದುಳಿದವ್ರು ಟಿಕೆಟ್ ಕೊಟ್ಟರು ಒಟ್ಟರು ಕೂಡ ಸೋಲ್ಸಕ್ ಪ್ರಯತ್ನ ಮಾಡ್ತೀರಿ, ಯಾವ ಪಾರ್ಟಿನೂ ಅನ್ನಂಗಿಲ್ಲ. ಈಗ ನಾವೆಲ್ಲರೂ ಕೂಡ ಏನ್ ಮಾಡೋದು? ಅವಾಗ ಜಾತಿ ಮಾಡ್ತೀರಿ, ಈಗ ನಾವ್ ಈಗ ಏನ್ ಮಾಡೋದು? ಈಗ ಹಿಂದುತ್ವ
ಹೇಳ್ರಿ, ಈಗ ಉತ್ತರ ಕೊಡ್ರಿ ಅದಕ್ಕೆ ನೋಡೋಣ.
ಕೈ ಮುಗಿತೀರಿ, ಈಗ ನಾವೇನ್ ಮಾಡೋಣ?
ದೇವ್ರಂತ ಮನುಷ್ಯ ಸೋಲ್ಸಾಕ ನೀವೆಲ್ಲ ಒಗ್ಗಟ್ಟಾಗ್ತೀರಿ.
ಕಾಂಗ್ರೆಸ್ ನೋಡ ಎಷ್ಟೋ ಜನ ಸರ 2004ರಿಂದ ನಿನಗೂ ಗೊತ್ತೈತೆ, 2004ರಿಂದ ಟಿಪ್ಪು ಸುಲ್ತಾನ್ ಕೊಟ್ಟಾರ. ಯಾರು ಕೇಸ್ ಹೊರಗೆ ಹಾಕೋದಿಲ್ರಿ. BJP ಹೆಸರು ಕೆಂಪೇನ್ ಹಾಕೋದ, ಹಿಂದುತ್ವ ಅನ್ನೋದ ಯಾವ ಪಾಪ ಏನಾರ ಬರ್ತಾ ಹೋಗ್ತೈತೆ.
ಒಗ್ಗಟ್ಟಾಗಿ ಮೀಟಿಂಗ್ ಮಾಡ್ತೀರಿ, ಸಿಕ್ಕಲ್ ಮೀಟಿಂಗ್ ಮಾಡಿ ನಿಮ್ ನಿಮ್ ಮಂದಿ ನೋಡ್ಕೊತೀರಿ ನೀವು.
ಯಾವ ತೀರ್ಮಾನ ತಗೊಂಡ್ರಿ ಸರ? ನೀವು ಜಿಲ್ಲಾಧ್ಯಕ್ಷ ಹಿಡಿದನ ಜಿಲ್ಲಾಧ್ಯಕ್ಷ ಸರ್ ಮಂಡಲ ಆದ್ರೆ ಯಾವ ಯಾವ ಜವಾಬ್ದಾರಿ ತಗೊಂಡಿರಿ? ತಪ್ಪು ತಿಳ್ಕೊಬೇಡ್ರಿ, ಆವೇಶ ಮಾತಾಡ್ತೀರಿ.
ನಾವ್ ಫೋನ್ ಹಚ್ಚಿದ್ರಿ, ನೀವು ಅಲ್ಲಿ ಬೆಳಗಾವಿ ಕೂತ್ ಎಲ್ಲಾ ಇದು ಮಾಡ್ರಿ.
ಯಾವ ಜವಾಬ್ದಾರಿ ತಗೊಂಡಿರಿ? ತಡ್ರಿ ಒಂದ್ ನಿಮಿಷ ಸರ.
ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ಆದಮೇಲೆ 25 ತಾರೀಕು ಘೋಷಣೆ ಮಾಡಿದರು ಮತ್ತು 27ನೇ ತಾರೀಕು ಬೆಳಗಾವಿಯಿಂದ ನಾನು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಹತ್ತಾರು ಸಾವಿರ ಜನ ಯುವಕರು ಮತ್ತು ಹಿರಿಯರು, ಮಹಿಳೆಯರು ಕೂಡಿಕೊಂಡು ಅವತ್ತು ನಮ್ಮನ್ನು ಬರ್ಮಾಡಿಕೊಂಡ್ರು. ಸುಮಾರು 4,000ಕ್ಕೂ ಹೆಚ್ಚು ಟೂ ವೀಲರ್ಸ್ ಮುಖಾಂತರ ಯುವಕರು ಒಂದು ದೊಡ್ಡ ಮೆರವಣಿಗೆ ಮಾಡಿದರು. ನಮ್ಮ ರಾಜ್ಯದ ಹಿರಿಯ ನಾಯಕರಂತ ಯಡಿಯೂರಪ್ಪನವರು ಆ ಕಾರ್ಯಕ್ರಮ ಬಂದಿದ್ದರು ಮತ್ತು ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಬಂದಿದ್ದರು. ಅದಾದಮೇಲೆ ಏನು ಅಂತ ಒಂದು ದೊಡ್ಡದಾದಂಥ ಒಂದು ಬರಮಾಡಿಕೊಳ್ಳುವಂಥದ್ದಾಯಿತು. ಇಡೀ ಒಂದು ವಾತಾವರಣ ಬದಲಿ ಆಯಿತು. ಆಮೇಲೆ ಅದಾದಮೇಲೆ ಮುಂದೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುವಂಥ ಪ್ರೋಗ್ರಾಮ್ ಹಾಕ್ಕೊಂಡು ಮೊದಲೇ ಇದಕ್ಕೆ ಹೋದೆ, ಸವದತ್ತಿಗೆ ಪ್ರಥಮವಾಗಿ ಹೋಗುವಂಥದ್ದು ಇದು. ಮತ್ತು ಈಗ ನಿರಂತರವಾಗಿ ಈ ಚುನಾವಣೆ ಮುಗಿಯುವವರೆಗೂ ಸಹಿತ ಇಲ್ಲಿ ನಿರಂತರವಾಗಿ ಬರ್ತೇನೆ. ಇನ್ನೂ ಒಂದೂವರೆ ಒಂದು ತಿಂಗಳು ಇದೆ ಎಲೆಕ್ಷನ್ನು. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರಚಾರ ಮಾಡುವಂಥದ್ದು. ಮತ್ತು ಇದರ ಮಧ್ಯದಲ್ಲಿ ಯಾವಾಗ ಅಧಿಕೃತವಾಗಿ ನನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರು, ಇಮಿಡಿಯೇಟ್ಲಿ ಎಲ್ಲ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಎಲ್ಲ ನಾಯಕರು ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅದರಲ್ಲಿ ಇಲ್ಲಿ ಸಣ್ಣ ನಮ್ಮ ಚಿಕ್ಕ ರೇವಣ್ಣವ್ರು ಇದ್ದಾರ, ರೇವಣ್ಣವರು, ಅವ್ರಿಗೂ ಸಹಿತ ನಾನು ಫೋನ್ ಮುಖಾಂತರ ಮೊದಲು ಒಂದೆರಡು ಸಲ ಟ್ರೈ ಮಾಡಿದೆ, ಲಗುನ ಕಾಂಟ್ಯಾಕ್ಟ್ ಆಗಲಿಲ್ಲ. ಮತ್ತು ಬೇರೆ ಕಡೆ ನಂಬರ್ ತೊಗೊಂಡು ಅವ್ರಿಗೂ ಸಹಿತ ನಾನು ರೇವಣ್ಣವ್ರಿಗೂ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಭಾಳ ಆತ್ಮೀಯವಾಗಿ, ಇಲ್ಲಪ್ಪ ಭಾಳ ಸೆಟ್ ನಿಮ್ದು ಆಗಿದ್ದು ಭಾಳ ಚಲೋ ಆಯ್ತು, ನಮ್ಗೆ ಖುಷಿ ಆಗಿದ್ದು, ನಮ್ಗೆ ಎಲ್ಲರೂ ಕೂಡಿ ಮಾಡೋಣ, ನೀವು ಮಾಜಿ ಮುಖ್ಯಮಂತ್ರಿ ಇದ್ದೀರಿ, ಎಲ್ಲರೂ ಕೂಡಿ ಮಾಡೋಣ, ನಮ್ಮ ಸಹಕಾರ ಇದೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತೆ 2-3 ಸಲ ನಾನು ಮಾಡಿದ್ದೆ. ಆಮೇಲೆ ಇಲ್ಲಿ ಈ ಒಂದು ರಾಮದುರ್ಗ ಬರುವಾಗ ನೀವು ಕಂಪಲ್ಸರಿ ಇರಬೇಕು, ಅದಕ್ಕೆ ನೀವು ಕೊಟ್ಟಂಥ ಡೇಟಿಗೆ ನಾನು ಬರ್ತೀನಿ ಅನ್ನುವಂಥ ಮಾತನ್ನು ಅವ್ರಿಗೆ ತಿಳಿಸಿದೆ. ಅವ್ರು ಹೇಳಿದರು, ಇಲ್ಲ ನನಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಕೆಲವು ದಿವಸ ಬೇಕಾಗ್ತದೆ ನನಗೆ, ಅದಕ್ಕೆ ನೀವು ಹೋಗಿ ಬನ್ನಿ. ನಾ ಹೇಳಿದೆ ಅವತ್ತು ಮೊನ್ನೆ ಒಂದು ಸಲ, ಈಗ ಒಂದು ವಾರ ಮುಂಚೆ ಹೇಳಿದಾಗ ಸಾಯಂಕಾಲ ಒಳಗೆ ನಾನು ಹೇಳ್ತೀನಿ ಅಂದ್ಕೊಳ್ಳಿ, ಅವ್ರು ಹೇಳಿಲ್ಲ. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಅವ್ರ ಕಾಂಟ್ಯಾಕ್ಟಾಗ ಇದ್ದರು. ಬೇರೆ ಬೇರೆ ಸಂದರ್ಭ ಮಾತನಾಡಿದಾಗ, ಇಲ್ಲ ನೀವು ಫಸ್ಟು ಹೋಗಿ ಬನ್ನಿ, ಫಸ್ಟು ನಾನು ಸಕ್ರಿಯವಾಗಿ ಭಾಗವಹಿಸ್ತೀನಿ, ಅಲ್ಲಿವರೆಗೆ ನನ್ನ ಆರೋಗ್ಯ ಸುಧಾರಣೆ ಆಗ್ತದೆ, ನಾನು ಫೀಲ್ಡಿಗೆ ಬಂದು ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀನಿ, ಎಲ್ಲರೂ ಕೂಡ್ಕೊಂಡು ಇವತ್ತು ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡುವಂಥದ್ದು ನಮ್ಮದು ಎಲ್ಲ ಗುರಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಪೂರ್ತಿ ಸಹಕಾರ ಕೊಡ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಆಮೇಲೆ ಅವರು ಸತತವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡೇ ಬಂದಿದ್ದೆ ನಾನು. ಯಾಕಂದರೆ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕೆಲವೇ ಕೆಲವು ದಿವಸದಲ್ಲಿ ನಾಮಪತ್ರ ಸಲ್ಲಿಸಿ ಕೆಲವೇ ದಿವಸಗಳಲ್ಲಿ ಸುಮಾರು 68,000ಕ್ಕೂ ಹೆಚ್ಚು ಮತಗಳನ್ನು ತೆಗೆದುಕೊಂಡರಂದ್ರೆ ಇವತ್ತು ಏನು ಶಕ್ತಿ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಹೀಗಾಗಿ ಇವತ್ತು ಚಿಕ್ಕರೇವಣ್ಣವರು ಏನೋ ಒಂದು ತಮ್ಮ ಶಕ್ತಿಯನ್ನು ತೋರಿಸಿದ್ರು, ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ನಾನು ಇವತ್ತಿಲ್ಲ ನಾಳೆಲ್ಲ, ಹಿಂದೆ 30 ವರ್ಷದಿಂದ ಸಂಪರ್ಕದಲ್ಲಿದ್ದೇನೆ. ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಇದ್ದ ಕೆಲಸ ಮಾಡುವಾಗ ಇವತ್ತು ಬೆಳಗಾವಿಗೆ 30 ವರ್ಷದ ಒಂದು ಸಂಬಂಧ ಇದೆ ನಂದು. 30 ವರ್ಷದ ಫಸ್ಟ್ ಲೀಡರ್ ಆಫ್ ಅಪೋಸಿಷನ್ ಆಗಿ ಕೆಲಸ ಮಾಡುವಾಗ ಇಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷ ಯಾರ್ಯಾರು ಇದ್ರು ಅವ್ರ ಮುಖಾಂತರ, ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರು, ಅವರ ಮುಖಾಂತರ ಮತ್ತು ಉಳಿದ ಯಾರ್ಯಾರು ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯನ್ನು ಸುತ್ತ ಹಾಕುವಂಥದ್ದು ಕೆಲಸ ಕಳೆದ ಲೀಡರ್ ಆಫ್ ಅಪೋಸಿಷನ್.